ನನಗೆ ತೊಂದರೆ ಆಯಿತು ಸರ್. ಏನೋ ಅಮಾಯಕನ್ನ ಕರ್ಕೊಂಡೋಗಿ ಮೈಸೂರು ಕೇಸಲ್ಲಿ ಸಿಗಾಕ್ಸಕ್ಕೆ ಹೋದ್ರು ಸರ್. ನೀವು ನಂಬ್ತಿರೋ ಇಲ್ಲ ಸರ್, ನಾನು ಮನೆಗೆ ಬಂದೆ, ನನ್ನ ಮಕ್ಕಳು ಕಣ್ಣೀರು ಹಾಕಿ ನನ್ನ ತಪ್ಕೊಂಬಿಟ್ರು ಸರ್. ಇವತ್ತಿಗೂ ನಾನು ಅದನ್ನು ಮರೆಯೋಕ್ಕಾಗಲ್ಲ. ಯಾಕಂದರೆ ನಾನು ಮನೆಗೆ ಬಂದು ನನ್ನ ಮಗಳು ಚಿಕ್ಕ, ಹೆಚ್ಚು ಕಡಿಮೆ 2.5 ವರ್ಷ 3 ವರ್ಷ ವಯಸ್ಸಾಗ ಎಷ್ಟು ನೋವು ಮಾಡಿಕೊಂಡೆ. ಇದ್ಯಾವುದೇ ಅವಶ್ಯಕತೆ, ನಾನು ದುಡ್ಡಾಕಿ ಯಾವನಿಂದನೂ ನಾನು ಹಂಚ್ಕೊಳ್ಳೋದೇನಿತ್ತು ಸರ್. ಮೈಸೂರು ಸೋಷಿಯಲ್ಸ್ ಕ್ಲಬ್ಬಿಗೆ ಕರೆದು ಹೆಂಗೆ ಮಾತಾಡೋರು ನನಗೆ ಗೊತ್ತಿದೆ ಸರ್. ವೆಪನ್ ತೆಗೆದು ಟೇಬಲ್ ಮೇಲೆ ಇಟ್ಟರು, ತಲೆಯಲ್ಲಿ ಇಟ್ಕೊಳ್ಳಿ, ಎಲ್ಲದನ್ನು ಸಹಿಸ್ಕೊಂಡು ಕೂತ್ಕೊಂಡು ನಾನು ಎಲ್ಲಿ ಕೊಡ್ಬೇಕು ಕೊಟ್ಟೆ. ಅದಕ್ಕೆ ನಾನು ಹೇಳಿದ್ದು, ನಾನು ಯಾವತ್ತೂ ಕೈಲಾಗದ್ ನನ್ನ ಮಗ ಅಲ್ಲ. ನಾನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತೀನಿ, ಆದರೆ ಕಾನೂನು ಚೌಕಟ್ಟಿನಲ್ಲೇ ಮಾಡ್ತೀನಿ. ನಾನು ಎಲ್ಲೆಲ್ಲಿ ಏನು ಎತ್ತ ನಮ್ಮಪ್ಪ ನನಗೆ ಹೇಳ್ಕೊಟ್ಟಿದ್ರು, ಏನೋ ಮಗನೇ ಯಾರಿಗಾದ್ರೂ ಬುದ್ಧಿ ಕಲಿಸ್ಬೇಕಾ, ಕಾಲ ಕಾಯ್ದು ಬಾಲ ಕುಯ್ಬೇಕು ನೀನು, ಏನು ಹೇಳು, ಕಾಲ ಕಾಯ್ದು ಬಾಲ ಕುಯ್ಬೇಕು ಅಂತ. ಯಾಕೆ ನಾನು ಭಾಳ ನೋವು ಮಾಡ್ಕೋತೀನಿ ಅಂದರೆ ಸರ್, ಆ ವಿಚಾರದಲ್ಲಿ ನಂದೇನು ಪಾತ್ರ ಇಲ್ಲ ಸರ್. ನನಗೆ ಈತ ಹೇಳಿದ್ದು ಸರ್, ನಿರ್ಮಾಪಕರೇ ನನಗೊಂದು ಮೋಸ ಆಗ್ತದೆ ನೋಡಿ ಅಂತ ಹೇಳ್ಬಿಟ್ಟು ಸರ್, ನಾನು ಇವತ್ತಿಗೂ ಯಾವ ದೇವಸ್ಥಾನದಲ್ಲಿ ಎಲ್ಲಿ ಬೇಕೋ ಬಂದು ಪ್ರಮಾಣ ಮಾಡ್ತೀನಿ ನನ್ನ ಆ ಕೇಸಲ್ಲಿ. ಯಾಕೆ ಸರ್ ಅದಕ್ಕೆ ತಾರ್ಕ ಅದನ್ನು ಇದ್ರ ಇಲ್ಲಿವರೆಗೂ ಒಂದು ಅದಕ್ಕೆ ಒಂದು ಕನ್ಕ್ಲೂಷನ್ ಕೊಡಲಿಲ್ಲ, ಏನಕ್ಕೆ ಕೊಡಲಿಲ್ಲ? ಅವತ್ತು ಒಬ್ಬರು ನಿರ್ಮಾಪಕರು ಒಂದು ಪತ್ರಿಕಾ ಮಾಧ್ಯಮದವ್ರ ಹತ್ರ ಒಂದು ಮಾತು ಹೇಳ್ತಾರೆ. ಪೊಲೀಸ್ ಇಲಾಖೆಯವ್ರು ನನಗೆ ಹೇಳ್ತಾ ಇದ್ರು, ದರ್ಶನ್ ನೀನು ಅವನ್ನ ಸಿಗಾಕ್ಸಕ್ ನೋಡ್ತಾ ಇದೀಯಾ, ಅದೇನಾದ್ರೂ ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಆದ್ರೆ ನೀನು ಒಳಗಡೆ ಹೋಗ್ಬಿಡ್ತೀಯಾ, ಎಲ್ಲ ನನಗೆ ಗೊತ್ತಿದೆ, ಪೊಲೀಸ್ನವ್ರಿಗೆ ಪ್ರೆಷರ್ ಇದೆ, ಹಂಗಾಗಿ ಮಾಡಲಿಲ್ಲ ಅಂತೇಳಿ. ಅವತ್ತೇ ಪೊಲೀಸ್ ಇಲಾಖೆ, ಮೈಸೂರು ಪೊಲೀಸ್ ಇಲಾಖೆ, ಅವತ್ತು ನೀವು ನಂಬ್ತಿರೋಲ್ಲ ಸರ್ ಸಿಚುಯೇಷನ್ ಹೆಂಗಿತ್ತು ಅಂದರೆ, ನಿರ್ಮಾಪಕರೇ ಒಂದು ಸ್ವಲ್ಪ ಬರ್ತೀರಾ ನಾವು ಮಾತಾಡ್ಬಿಡೋಣ ಅಂತ ನನ್ನ ಭಾನುವಾರ ಬೆಳಗ್ಗೆ ಕರ್ಸ್ಕೊಂಡ್ರು ಸರ್. ಕರ್ಸ್ಕೊಂಡ್ರೆ 2.5 ಅವರ್ ಆದರೂ ನಾನು ಫೋನ್ ತೆಗಿಲಿಲ್ಲ. ಕಟ್ ಮಾಡಿದ್ರೆ ನನ್ನ ಲೊಕೇಶನ್ ಒಬ್ಬರು ಒಂದು IPS ಅಧಿಕಾರಿ ನನಗೆ ಫೋನ್ ಮಾಡ್ತಾರೆ, ಉಮಾಪತಿ ಹಿಂಗಾಗಿದೆ. ಹ್ಞೂ ಸರ್, ಹೌದು ಸರ್. ಏಯ್ ದಡ್ಡ ನನ್ನ ಮಗನೇ, ನಿನ್ನ ಅರೆಸ್ಟ್ ಮಾಡಕ್ಕೆ ನೋಡ್ತಾ ಇದ್ದಾರೋ ಅಂತ. ನನ್ನ ಯಾಕೆ ಸರ್ ಅರೆಸ್ಟ್ ಮಾಡ್ತಾರೆ? ನಿನ್ನ ಒಂದೇನೋ ಟ್ರ್ಯಾಪ್ ಮಾಡಕ್ಕೆ ರೆಡಿ ಮಾಡಿದಾರೆ, ಆ ಟ್ರ್ಯಾಪಲ್ಲಿ ನೀನು ಸಿಗಾಕ್ಸಿ ನೀನೇನಾದರೂ ಬೇರೆ ಬೇರೆ ಹೀರೋಗಳ ಜೊತೆಲಿ ಸಿನಿಮಾ ಮಾಡ್ತೀನಿ ಅಂತ. ಹ್ಞೂ ಸರ್. ಬೇರೆ ಯಾವುದೋ ಒಂದು ಹೀರೋದು ಪ್ರಾಪರ್ಟಿ ಕೊಡ್ತೀನಿ ಅಂತೇಳಿ. ಹ್ಞೂ ಸರ್. ಏಯ್ ದಡ್ಡ, ನೀನು ಸಿಗಾಕ್ಸಕ್ಕೆ ನೋಡ್ತಾ ಇದ್ದಾರೆ ನೋಡೋ ಅಂತ. ಕೊನೆಗೆ ನಾನು ಆವಾಗ ಫೋನ್ ಮಾಡಿ ನಾನು ಹೇಳ್ತೀನಿ, ಸರ್ ನಾನು ಎಲ್ಲೂ ಹೋಗ್ತಾ ಇಲ್ಲ, ಮೈಸೂರು ಹತ್ರ ಅದು ಯಾವ್ದು ಸರ್ ಹೋಟ್ಲದು, ತುಂಬ ಹಳೆ ಹೋಟ್ಲು, ಸಮರ್ಥ್ ಯಾವುದೋ ಒಂದು ಹಳೆ ಹೋಟ್ಲಿದೆ, ಅಲ್ಲಿ ಎಲ್ಲ ಹೀರೋಗಳು ಅಲ್ಲೇ ಉಳ್ಕೊಳ್ಳೋರು, ಭಾಳ ಹಳೇದು ಸಂದೇಶ್ ಹೋಟ್ಲ್ ಹತ್ರ, ಅಲ್ಲಿದ್ದೀನಿ ಸರ್. ನಾನೇ ಅವಾಗ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡ್ತೀನಿ, ಸರ್ ನಾನೇ ಬರ್ತೀನಿ ಅಂತ. ಅವಾಗ ಏನೇನು ನಡೀತು ನಿಮಗೆ ಗೊತ್ತಿದೆ ಸರ್. ಅವತ್ತೆಲ್ಲ ಪಾಪ ಮಾಧ್ಯಮದವರು ನೀವು ನನಗೆ ಮಾರಲಿ ನಿಂತ್ರಿ ಸರ್. ನೀವು ನಂಬ್ತಿರೋಲ್ಲ, ಅವತ್ತು ನನಗೆ ನೋವಾದಷ್ಟು ಯಾವತ್ತೂ ನೋವಾಗಿಲ್ಲ ಸರ್. ಸರ್ ಏಕಾಏಕಿ ನೀವು ನಂಬ್ತಿರೋಲ್ಲ, ನನಗೆ ಬದುಕಬೇಕಾ ಸಾಯ್ಬೇಕಾ ಅಂತ ಆಗೋಯ್ತು ಸರ್. ಅವತ್ತು ನಡ್ಕೊಂಡಿದ್ದ ರೀತಿ, ನನ್ನ ಬಗ್ಗೆ ಮಾಡಿದ ರೀತಿ, ನನಗೆ ತೊಂದರೆ ಕೊಟ್ಟಿದ್ದ ರೀತಿ, ಇವತ್ತು ನನ್ನ ಕ್ಷಮಿಸೋಂಗೆ ಇಲ್ಲ ಸರ್ ನಾನು ಅವ್ರನ್ನ. ಆದರೂ ಕೂಡ ಎಲ್ಲ ಸಹಿಸ್ಕೊಂಡು ಹಾಕಿದ್ದೀನಿ ಹೇಳಿ ಅಂತ ಭೂಮಿ ತಾಯಿ ತಡ್ಕೊಂಡಿರೋದಕ್ಕೆ ಇವತ್ತೆಲ್ಲ ನಾವು ಜೀವಂತವಾಗಿದ್ದೀವಿ. ಅಂತ ಗಂಗೆ ಮಳೆ ಉಯ್ಲಿಲ್ಲ ಅಂದರೆ ನಾವು ನೀವು ಬದುಕಿರ್ತೀವ ಸರ್. ಹಿಂಗೆ ತಾಳ್ಮೆ ಅನ್ನೋದು ಪ್ರತಿಯೊಬ್ಬರಿಗೂ ಇರಬೇಕಾಗ್ತದೆ. ಆ ತಾಳ್ಮೆ ಅನ್ನೋದಿದ್ದಾಗ ಇವತ್ತು ಅವ್ರ ಕೈಯಾರೆ ಅವ್ರು ತಿನ್ನೋ ಅನ್ನಕ್ಕೆ ಮಣ್ಣು ಹಾಕೊಂಡು ಅವ್ರ ಗುಂಡಿ ಅವ್ರು ತೋಡ್ಕೊಂಡು ಮಣ್ಣು ಹೋದ್ರಲ್ವ.
ನಾನು ಹೇಳೋದಿಷ್ಟೇ, ಯಾವತ್ತೂ ಅಷ್ಟೇ ಒಂದು ಅರ್ಥ ಮಾಡ್ಕೊಳ್ಳಿ, ತೊಂದರೆಗಳು ಬಂದಾಗ ಧೈರ್ಯವಾಗಿ ನಿಲ್ಲಬೇಕು. ಅವತ್ತು ನಮ್ಮಣ್ಣ ನನ್ನ ಜೊತೆಲಿ ನಿಂತರು, ದೀಪಣ್ಣ ನನ್ನ ಜೊತೆಲಿ ನಿಂತು, ನನ್ನ ಕುಟುಂಬ ನನ್ನ ಜೊತೆಲಿ ನಿಂತು, ಏಯ್ ತಲೆ ಕೆಡಿಸ್ಕೊಂಬಿಡ ಸುಮ್ಮನೆ, ಏನೋ ಮಾಡಿದ್ಯಾ ನೀನು, ಎಲ್ಲ ನನಗೆ ಗೊತ್ತಿದೆ ಸರ್. ಅವತ್ತು ನನ್ನ ಹೆಂಡ್ತಿ, ನಾನು ವಾಕಿಂಗ್ ಮಾಡ್ಬೇಕಾರಲ್ಲ, ನನ್ನ ಹೆಂಡ್ತಿ ನನಗೆ ಹೇಳೋದು, ಬೇಕೆಂದ್ರೆ ನಿಮ್ಗೆ ಯಾರಿಗೋ ಸಹಾಯ ಮಾಡೋಕೆ ಹೋಗ್ತೀರಾ, ಈತನ ಕಾಂಟ್ಯಾಕ್ಟ್ ಇದೆಯಲ್ಲ ಈತನೇ ಮಾಡ್ಬೋದಲ್ಲ ಅಂತ. ಕೊನೆಗೆ ಎಲ್ಲ ತೆಗೆದು ನನ್ನ ಮೇಲೆ ತಾಕ್ಬಿಟ್ಟು ನನ್ನ ಎಷ್ಟು ಕೆಟ್ಟ ರೀತಿಯಲ್ಲಿ ಪೋಟ್ರೆ ಮಾಡಿದ್ರು ಸರ್. ಎಷ್ಟು ನೊಂದಿದ್ದೀನಿ ನನಗೆ ಗೊತ್ತು ಸರ್.
ಸರ್ ಅಂದ್ರೆ
ಬೆಳಗ್ಗೆ ಹಂಗೆ ಅಮರ್ಸಿದ್ರು, ಸಾಯಂಕಾಲನೂ ಹಂಗೆ. ನಾನು ಅವತ್ತು ಧೈರ್ಯವಾಗಿ ಹೇಳಿದೆ, ಯಾವ ನಿನ್ನ ಕೈಲಿ ಏನು ಕಿತ್ತು ಗುಡ್ಡೆ ಹಾಕೊಳಕ್ಕಾಗದು ಗುಡ್ಡೆ ಹಾಕು, ನಾನು ಗುಡ್ಡೆ ಹಾಕೊಳ್ಳೋದು ಗೊತ್ತಿದೆ. ಯಾಕಂದರೆ ಸೊ ಜೊತೆಲಿದ್ದವ್ರು ಇವತ್ತಿಗೂ ಹೊರಗಡೆ ಇದ್ದಾರೆ. ಅವತ್ತು ಆ ಸೀನಲ್ಲಿ ಒಂದು 15-20 ಜನ ಇರ್ತಾರೆ. ನಾನು ಅವತ್ತು ಧೈರ್ಯವಾಗೇ ಮಾತಾಡ್ತೀನಿ, ನಾನು ಕೇರ್ ಮಾಡೋಕ್ಕಲ್ಲ, ಬಟ್ ನಾನು ಹೇಳ್ತೀನಿ ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಏನು ನೋವು ತಿಂದಿದ್ದೀನಿ, ನಾನೇನು ಕಣ್ಣೀರು ಹಾಕಿದ್ದೀನಿ, ಒಂದು ದಿವಸ ಅದಕ್ಕೆಲ್ಲ ಉತ್ತರ ಕಟ್ಟಬೇಕಾಗ್ತದೆ ನೀವು. ಯಾವತ್ತೂ ಅಷ್ಟೇ ಸರ್, ನನಗೆ ಒಂದು ಡೇಟ್ ಹೊಡೆದ್ಬಿಡ್ಲಿ ಸರ್, ಸಹಿಸ್ಕೋತೀನಿ, ಬಟ್ ಸುಳ್ಳು ಸುಳ್ಳು ಆರೋಪ ಮಾಡೋದಿದೆಯಲ್ಲ ಸರ್, ಅವತ್ತು ನಾನು ಬದುಕಿದ್ದು ಹೆಚ್ಚು ಸರ್. ಯಾಕಂದರೆ ನನ್ನ ಕರೆದು ನಂಬಿಸಿ ಕತ್ಕುಯ್ಯುವಂಥ ಕೆಲಸ ಮಾಡಿದ್ರಲ್ಲ, ಇವತ್ತೇನಾಯಿತು?
ಸರ್ ಯಾರಿದ್ರು ಸರ್ ಅವತ್ತೆಲ್ಲ? ಇದೇ ಗ್ಯಾಂಗ್ ಇತ್ತಾ ಏನು ಬೇರೆ ಇತ್ತಾ?
ಈ ಬೇರೆ ಇತ್ತು, ಬೇರೆ ಗ್ಯಾಂಗ್ಗಳಿತ್ತು. ಅದರಲ್ಲಿ ಇದ್ದವನು ಅಂದರೆ ಅವ್ನು ನಾಗ ಇದ್ದ, ಲಕ್ಷ್ಮಣ್ ಇದ್ದ, ಇನ್ನೆಲ್ಲ ಬೇರೆ ಬೇರೆಯವರು ಇದ್ದರು ಸರ್. ಇರಲಿ, ಅವರೆಲ್ಲ ಪಾಪ ಮೀಟಾಗಿ ಕ್ಷಮಾಪಣೆ ಕೇಳಿದ್ರು. ಇಲ್ಲ ಸರ್, ನಮ್ದು ಅವತ್ತು ಸಂದರ್ಭ ಹೆಂಗಿತ್ತು ಅಂದರೆ ಇವ್ರನ್ನ ನಾವು ಬಿಟ್ಕೊಡೋಂಗೂ ಇರಲಿಲ್ಲ, ಕ್ಷಮಿಸಿ ಸರ್, ತಪ್ಪಾಗಿದೆ, ಅವತ್ತು ಆಗಬಾರ್ದಾಗಿತ್ತು, ಅವತ್ತೇನೋ ಬೇರೆನೋ ನಡೀತು, ಕ್ಷಮಿಸಿ ಅಂತಲೂ ಹೇಳಿದ್ರು ಸರ್. ನಾನು ಹೇಳೋದಿಷ್ಟೇ, ಈ ದರ್ಪ ಈ ದೌರ್ಜನ್ಯಗಳು ನಾನು ಎಷ್ಟೋ ನೋಡ್ಬಿಟ್ಟಿದ್ದೀನಿ ಸರ್. ನಾನು ವಯಸ್ಸು ಮೀರಿದ ತೊಂದರೆನೂ ನೋಡಿದ್ದೀನಿ, ವಯಸ್ಸು ಮೀರಿದ್ದು ಸಕ್ಸಸ್ಸು ನೋಡಿದ್ದೀನಿ, ವಯಸ್ಸು ಮೀರಿದ್ದು ಪಾಠನೂ ಕಲ್ತಿದ್ದೀನಿ ಸರ್. ನನಗಿವಾಗ ರಿಯಲೈಸ್ ಆಗಿರೋದೇನು ಗೊತ್ತಾ ಸರ್, ಅಯ್ಯೋ ನಾವು ಯಾರ ಮೇಲೂ ಚಾಲೆಂಜ್ ಮಾಡೋಕೆ ಹೋಗ್ಬಾರ್ದು, ನಮ್ಮ ಮನೆಗೆ ನಾವು ಬದುಕಿದ್ರೆ ಸಾಕಪ್ಪ, ಸಮಾಜಕ್ಕೆ ಏನು ಮಾದರಿ ಆಗಾಗ್ತದೆ ಮಾದರಿ ಆಗಬೇಕು.